ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ವಿಜಯಪುರದಿಂದ ಮಾತಾಡ್ತಾ ಇದ್ದೀನಿ, ಉತ್ತಮ್ Dboss ಅಂತ. Darshan ಸರ್ ದೊಡ್ಡ ಅಭಿಮಾನಿ, ಅಪ್ಪಟ್ಟ ಅಭಿಮಾನಿ ಇದ್ದೀನಿ ನಾನು. ಜೈ Dboss. ಏನಿಲ್ಲ, ಕೆಲವರು ಜನ ನಮ್ಮ ಬಾಸ್ ಬಗ್ಗೆ ಹಂಗಾಯ್ತು ಹಿಂಗಾಯ್ತು, ನಮ್ಮ ಬಾಸ್ ಮೇಲೆ ಇಲ್ಲದೇ ಇರೋದು ಅಪಪ್ರಚಾರ ಮಾಡ್ತಾ ಇದ್ದಾರೆ ಮೀಡಿಯಾ ಚಾನಲ್ ಅವರು, ಸುವರ್ಣ ನ್ಯೂಸ್. ಅಜಿತ್ ಅವರೇ, ನಮ್ಮ ಬಾಸ್ ಮೇಲೆ ನಿಮಗೆ ಎಷ್ಟೊಂದು ಉರಿತಾ ಇದ್ರಲ್ಲ, ಏನೇನೋ ಕೇಸ್ ಹಾಕ್ತಾ ಇದ್ರಲ್ಲ ಸುಮ್ಮ ಸುಮ್ಮನೆ. ಅವ್ರೇನಾದರೂ ನಿಮ್ಮ ಮನೆಯಲ್ಲಿ ಬಂದುಬಿಟ್ಟು ನಿಮ್ಮ ತಟ್ಟೆಯಲ್ಲಿ ತಿನ್ನೋದು ಕೂಳು ಕಸ್ಕೊಂಡಿದ್ರಾ? ಹ್ಞೂ ಹೇಳಿ ಅಜಿತ್ ಅವರೇ, ಸುಮ್ಮ ಸುಮ್ಮನೆ ಉರಿತಾ ಇದ್ರಲ್ಲ ಅವ್ರ ಮೇಲೆ, ಅವ್ರು ಏನು ಮಾಡಿದ್ದಾರೆ ನಿಮಗೆ? ಮತ್ತು ಇನ್ನೊಂದು, ಉಮಾಪತಿ ಗೌಡ, ಉಮಾಪತಿ ಗೌಡ ಶ್ರೀನಿವಾಸ್ ನಿಮಗೆ ಮಾತಾಡ್ತಾ ಇರೋದು ಕೇಳಿಸ್ಕೊಳ್ಳಿ ದಯವಿಟ್ಟು. ನಿಮಗೇನು ಮಾಡಿದ್ದಾರೆ ನಮ್ಮ ಬಾಸು ಅದನ್ನು ಹೇಳಿ ಫಸ್ಟು. ಇಲ್ಲದೆ ಇರೋದು ಅಪಪ್ರಚಾರ ಮಾಡ್ತಾ ಇದ್ದೀರ ನೀವು ಕೂಡ ನಮ್ಮ ಬಾಸ್ ಮೇಲೆ. ನಮ್ಮ ಬಾಸ್ ಮೇಲೆ ನೀವು ಯಾರ್ಯಾರೇ ಎಷ್ಟೇ ಉರಿತೀರ ಉರಿರಿ, ಆದರೆ ನಮ್ಮ ಬಾಸ್ ಎಷ್ಟು ಎಷ್ಟು ಯಾರನ್ನು ಎಲ್ಲಿಡ್ಬೇಕು ಅಲ್ಲೇ ಇಡ್ತಿದ್ದಾರೆ. ಅದು ನಮ್ಮ ಬಾಸ್ ಹೆಸರು ಯಾವತ್ತೂ ಹಾಳು ಮಾಡೋಕ್ಕೆ ಹೋಗಬೇಡಿ. ಹಾಳು ಮಾಡಿದರೂ ನಮ್ಮ ಬಾಸ್ ಏನೂ ಫರಕ್ ಬರ ಬರೋಂಗಿಲ್ಲ.